ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣ ಬಳಿ ಶ್ರೀ ಭುವನೇಶ್ವರಿ ಆಟೋ ನಿಲ್ದಾಣದ ಬಳಗದ ವತಿಯಿಂದ ಎಪ್ಪತ್ತನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಹೊಸಕೋಟೆ ಯೋಜನಾ ಪ್ರಾಧಿಕಾರದ ನಿರ್ದೇಶಕರು ಡಾಕ್ಟರ್ ಎಚ್ ಎಂ ಸುಬ್ಬರಾಜ್ ಸುಬ್ಬಣ್ಣನವರು, ಮಹಿಳಾ ಮಕ್ಕಳ ರಕ್ಷಣಾ ಸಮಿತಿಯ ಡಾಕ್ಟರ್ ಲಕ್ಷ್ಮಿ ಅಮಿತಾರವರು, ಗಿರೀಶ್ ಕುಮಾರ್ ಹಾಗೂ ಪೂರ್ಣವಾಗಿ ಎಪ್ಪತ್ತನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ವತಿಯಿಂದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಶ್ರೀ ಭುವನೇಶ್ವರಿ ಆಟೋ ನಿಲ್ದಾಣದ ಅಧ್ಯಕ್ಷರು ಕಾಶಿನಾಥ್, ಉಪಾಧ್ಯಕ್ಷರಾದ ಮಂಜುನಾಥ್, ಖಜಾಂಚಿಗಳು ಭಾಷಾ ಹಾಗೂ ಶ್ರೀ ಭುವನೇಶ್ವರಿ ಆಟೋ ಗೆಳೆಯರ ಬಳಗದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಈ ದಿನ ಚನ್ನಬೈರೇಗೌಡರ ಕ್ರೀಡಾಂಗಣ ಕ್ರೀಡಾಂಗಣದ ಶ್ರೀ ಭುವನೇಶ್ವರಿ ಆಟೋ ನಿಲ್ದಾಣದಲ್ಲಿ ಆಟೋ ಮಾಲೀಕರು ಮತ್ತು ಆಟೋ ಚಾಲಕರು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ತುಂಬಾ ಅದ್ದೂರಿಯಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಎಲ್ರಿಗೂ ಸಹ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲ ಆಟೋ ಚಾಲಕರು, ಆಟೋ ಮಾಲೀಕರು ದಯವಿಟ್ಟು ಕಾನೂನನ್ನ ಪಾಲನೆ ಮಾಡಬೇಕು. ಮತ್ತೆ ನಮ್ಮ ಹೊಸಕೋಟೆಯಲ್ಲಿ ದಟ್ಟವಾಗಿ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ನಮ್ಮ ಪೊಲೀಸ್ ವ್ಯವಸ್ಥೆಯವರು ಪೊಲೀಸ್ ಇಲಾಖೆಯಿಂದ ಒನ್ ವೇಗಳನ್ನು ಮಾಡವ್ರೆ. ಅದನ್ನೆಲ್ಲರೂ ಸಹ ತಾ- ತಾವು ದಯವಿಟ್ಟು ಎಲ್ಲರೂ ಪಾಲನೆ ಮಾಡಬೇಕು. ಮತ್ತೆ ತಮ್ಮಲ್ಲಿ ಬರೋಂಥ ಆಟೋ, ತಮ್ಮ ಆಟೋದಲ್ಲಿ ಚಾಲನೆ ಮಾಡೋಂಥ ಗ್ರಾಹಕರಿಗೂ ಸಹ ತಾವು ತಾವುಗಳು ಸಂಚಾರದ ಬಗ್ಗೆ ತಿಳುವಳಿಕೆ ಹೇಳ್ಬೇಕು. ಟೂ ವೀಲರ್ಗಳಲ್ಲಿ ಓಡಾಡೋ ಒನ್ ವೇಗಳಲ್ಲಿ ಉಲ್ಟಾ ಬರಬಾರ್ದು ಅಂತ ಹೇಳ್ಬೇಕು. ಮತ್ತೆ ಎಲ್ಲರೂ ಕಡ್ಡಾಯವಾಗಿ ತಾವುಗಳು ಯೂನಿಫಾರ್ಮ್ ಅನ್ನ ಅಳವಡಿಸ್ಕೋಬೇಕು. ಯಾಕಂದ್ರೆ ಕಾಕಿ ಬಟ್ಟೆಗೆ ಮಹತ್ತರವಾದ ಒಂದು ಶಕ್ತಿ ಇದೆ. ನೀವು ನೋಡಿರ್ಬೋದು, ಪೊಲೀಸ್ ಇಲಾಖೆಯವರು ಕಾಕಿ ಬಟ್ಟೆ ಹಾಕ್ತಾರೆ, ಮತ್ತೆ ಆಟೋ ಚಾಲಕರು ಸಹ ಕಾಕಿ ಬಟ್ಟೆಯನ್ನು ಹಾಕ್ತಾರೆ. ಯಾಕಂದ್ರೆ ತಾವುಗಳು ಸಹ ಒಂದು ಭಾಗ ಈ ಸುವ್ಯವಸ್ಥೆಯಲ್ಲಿ. ಆದ್ರಿಂದ ದಯವಿಟ್ಟು ತಾವುಗಳು ಫಸ್ಟ್ ಎಲ್ಲರೂ ಯಾರೇ ಡಿ ಎಲ್ ಇಲ್ದಿರೋರು ಡಿ ಎಲ್ಗಳು ಮಾಡಿಸ್ಕೋಬೇಕು. ಮತ್ತೆ ತಮ್ಮ ಆಟೋ ದಾಖಲೆಗಳನ್ನ, ಆರ್ ಸಿ, ಇನ್ಸೂರೆನ್ಸು ಮತ್ತೆ ಎಮಿಷನ್ ಟೆಸ್ಟೆಡ್ ಎಲ್ಲರೂ ಕಡ್ಡಾಯವಾಗಿ ಮಾಡಿಸಿಟ್ಕೋಬೇಕು. ಯಾಕಂದ್ರೆ ಏನಾದರೂ ರಸ್ತೆಗಳಲ್ಲಿ ಹೆಚ್ಚು ಕಡಿಮೆ ಆದಾಗ ತಮ್ಮ ಕುಟುಂಬಗಳಿಗೆ ತಾವೇ ಆಧಾರ ಆಗಿರ್ತೀರಾ. ಆದ್ರಿಂದ ಕಾನೂನನ್ನ ತಾವುಗಳು ಪಾಲನೆ ಮಾಡಬೇಕು. ನಿಮ್ ನಿಮ್ಮನ್ನೇ ನಂಬ್ಕೊಂಡು ಇಡೀ ನಿಮ್ ಕುಟುಂಬ, ನಿಮ್ಮ ಮಕ್ಳು ಇರ್ತಾರೆ. ತಾವುಗಳು ದಯವಿಟ್ಟು ಯಾರಾದ್ರೂ ಕುಡಿಯೋರಿದ್ರೆ ಆಟೋ ಚಾಲನೆ ಮಾಡೋ ಟೈಮಲ್ಲಿ ಕುಡಿಬೇಡ್ರಿ. ಕುಟುಂಬ ಜೀವನ ಮಾಡ್ತಾ ಇರ್ತೈತೆ. ದಯವಿಟ್ಟು ಅದಕ್ಕೆ ತಾವುಗಳೆಲ್ಲರೂ ಇವತ್ತು ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವನ ಮಾಡಿದೀರಾ. ಈ ಕಾರ್ಯಕ್ರಮಕ್ಕೂ ನನ್ನ ಮತ್ತೆ ಲಕ್ಷ್ಮೀ ಮೇಡಮ್ ಎಲ್ಲರನ್ನೂ ಕರೆಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜಾ ಕಾರ್ಯಕ್ರಮ ಪಾಲ್ಗೊಂಡಿದ್ದೀವಿ. ಎಲ್ರಿಗೂ ಸಹ ಎಲ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇದು ಕರ್ನಾಟಕದಲ್ಲಿ ನಾವು ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ ಫಸ್ಟ್ ಕನ್ನಡಕ್ಕೆ ನಾವು ಆದ್ಯತೆಯನ್ನು ಕೊಡಬೇಕು. ಯಾರೇ ಬಂದ್ರು ಅವ್ರಿಗೂ ಸಹ ನಾವು, ಯಾಕಂದ್ರೆ ನಾವು ಭಾರತೀಯರು ಎಲ್ಲ ಭಾಷೆಯನ್ನು ಮಾತಾಡ್ಬೋದು. ಆದ್ರೆ ಫಸ್ಟ್ ನಮ್ಮ ನಮ್ಮ ಭಾಷೆಗೆ ನಾವು ಅಭಿಮಾನ ಇರಬೇಕು. ನಾವು ಫಸ್ಟ್ ಯಾರೇ ಬಂದಾಗ ಕನ್ನಡದಲ್ಲಿ ಮಾತಾಡೋದು ಕಲಿಬೇಕು. ಮತ್ತೆ ನಂತರ ಅವ್ರ ಭಾಷೆನ ನಾವು ಮಾತ್ರ. ಯಾಕಂದ್ರೆ ನಾವು ಜಾತ್ಯತೀತ ರಾಷ್ಟ್ರ ನಮ್ದು. ಅದ್ರಲ್ಲಿ ನಾವು ಕರ್ನಾಟಕದವರು ಫಸ್ಟ್ ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡ್ಬೇಕಂತೇಳಿ ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನಮ್ಮ ಹೊಸಕೋಟೆ ತಾಲೂಕು ಅಧ್ಯಕ್ಷರಾದಂತ ನಮ್ಮ ಸುಬ್ಬಣ್ಣವರು ಇಲ್ಲಿಗೆ ಆಗಮನ ಕೊಟ್ಟಿದ್ದಕ್ಕೆ ತುಂಬಾ ಅವ್ರಿಗೊಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆದ್ರೆ ಹೆಣ್ಣು ಮಕ್ಕಳ ವಿಚಾರ ಅಂತ ಬಂದಾಗ ತುಂಬಾ ಅಭಿವೃದ್ಧಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸಾಕಷ್ಟು ಬೆಂಬಲವಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ಅಣ್ಣವ್ರನ್ನ ನಾನು ಮೀಟ್ ಮಾಡಕ್ ಆಗದಿದ್ರು ದೂರದಿಂದ ನೋಡ್ತಾ ಇದ್ದೀನಿ. ಸಾಕಷ್ಟು ಸವಲತ್ತುಗಳನ್ನು ಸಹ ನಮಗೆ ದೊರಕಿಸ್ಕೊಟ್ಟಿದ್ದಾರೆ. ಆಟೋ ಚಾಲಕರು ಅಣ್ಣ ಹೇಳ್ದಂಗೆ ಪಾಲನೆ ಮಾಡ್ಬೇಕು. ಇಡೀ ಕನ್ನಡ ರಾಜ್ಯೋತ್ಸವದ ಎಲ್ಲ ನಮ್ಮ ಆಟೋ ಚಾಲಕರಿಗೆ ಮತ್ತೊಮ್ಮೆ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಇಡೀ ಕರ್ನಾಟಕನ ಉಳಿಸ್ಬೇಕು, ಬೆಳೆಸ್ಬೇಕು, ಕನ್ನಡಿಗರಿಗೆ ಪ್ರೋತ್ಸಾಹ ಮಾಡ್ಬೇಕು. ಅಣ್ಣ ಎಲ್ಲ ಕಡೆಗೂ ಒಂದು ಚಾಲನೆ ಕೊಟ್ಟಿದ್ದಾರೆ. ಆ ಚಾಲನೆನ ಪಾಲನೆ ಮಾಡಿ ಪ್ರತಿ ಒಂದು ಸ್ಟೇಷನ್ ಅಲ್ಲೂ ಅಷ್ಟೇ ತುಂಬಾ ಅವ್ರ ಹೇಳಿದಂತ ಒಂದು ಕರ್ತವ್ಯನ ನಿರ್ವಹಣೆ ಮಾಡಬೇಕು ಎಲ್ಲಾರುನು. ನಾವು ಹೆಣ್ಮಕ್ಳು ಸಾಕಷ್ಟು ಅವ್ರನ್ನ ಪಾಲನೆ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾಕೆಂದ್ರೆ ಅಭಿವೃದ್ಧಿ ನಮ್ಮ ಹೊಸಕೋಟೆ ತಾಲೂಕು ತುಂಬಾ ಚೆನ್ನಾಗಿದೆ ಅಂದ್ರೆ ಅಭಿವೃದ್ಧಿನಲ್ಲಿ ಚೆನ್ನಾಗಿದೆ. ಯಾಕೆಂದ್ರೆ ಪ್ರತಿ ಒಂದು ಕಡೆ ಓಡಾಡಕ್ಕೆ ಇವಾಗ ಸಾಕಷ್ಟು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಸೇವೆ ಸಲ್ಲಿಸ್ತಾ ಇದೀವಿ. ಅದನ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ತುಂಬಾ ನಮ್ಮ ತಾಯಿ ನಾಡಿದ್ದಂಗಿದೆ ಇವತ್ತು. ಈ ಕನ್ನಡ ರಾಜ್ಯೋತ್ಸವಕ್ಕೆ ತಾಯಿ ಭುವನೇಶ್ವರಿ ಎಲ್ಲಾರ್ಗೂ ಒಳ್ಳೆ ಸಕಲ ಸಂಪತ್ತು ಕೊಡ್ಲಿ, ನಮ್ಮ ಎಲ್ಲ ಎಂ ಎಲ್ ಎಗಳು ಚೆನ್ನಾಗಿರ್ಲಿ ಅಂತ ಹಾರೈಸುತ್ತಾ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲರಿಗೂ.
ಚಾಲಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು ಆಟೋ ಚಾಲಕರಿಂದ.
ಮುಖ್ಯ ಅತಿಥಿಗಳಾಗಿ ಸುಬ್ಬಣ್ಣವ್ರು ಬಂದಿದ್ರು, ಲಕ್ಷ್ಮೀ ಮೇಡಮ್ ಅವರು ಮತ್ತೆ ಅಮಿತಾ ಮೇಡಮ್. ಎಲ್ಲರಿಗೂ ಧ- ಧನ್ಯವಾದಗಳು.
ಭುವನೇಶ್ವರಿ ಆಟೋ ನಿಲ್ದಾಣದಿಂದ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಆ, ನಮ್ಮ ಮುಖ್ಯ ಅತಿಥಿಗಳಾಗಿ ಸುಬ್ಬಣ್ಣ ಅವರು ಮತ್ತೆ ಲಕ್ಷ್ಮಿ ಮೇಡಮ್, ಅಮಿತಾ ಮೇಡಮ್ ಇವರೆಲ್ಲ ಬಂದು ನಮ್ಗೆ ಧನ್ಯವಾದಗಳನ್ನು ಸ್ವೀಕರಿಸಿದ್ದಾರೆ. ಮತ್ತೆ ಎಲ್ಲರಿಗೂ ಒಂದು ಬುದ್ಧಿವಾದನು ಹೇಳಿ ಹೋಗಿದ್ದಾರೆ. ಈ ಬುದ್ಧಿವಾದದಿಂದ ಎಲ್ಲರೂ ಕಲಿಬೇಕಾಗಿದೆ. ಸುಬ್ಬಣ್ಣ ಅವರು ಇದ್ದಿದ್ದೆ ಡೈರೆಕ್ಟ್ ಆಗಿರೋದು, ಎಣ್ಣೆ ಕೊಟ್ಟು ಗಾಡಿ ಓಡಿಸ್ಬೇಡಿ, ಕಸ್ಟಮರ್ಗಳಿಗೆ ಒಂದು ರೆಸ್ಪೆಕ್ಟ್ ಮಾಡಿ ಅಂದ್ಬಿಟ್ಟು. ಇದು ತುಂಬಾ ಮುಖ್ಯವಾದ ವಿಷಯ. ಈ ವಿಷಯ ಬಗ್ಗೆ ನಮ್ಗೆ ಕನ್ನಡ ರಾಜ್ಯೋತ್ಸವದಲ್ಲಿ ತುಂಬಾ ಹೆಮ್ಮೆ ಆಗ್ತಿದೆ. ಇಂಥ ವಿಚಾರ ಎಲ್ಲ ಬಂದು ನಮ್ಗೆ ತಿಳಿಸಿದ್ದಾರೆ ಅಂದ್ಬಿಟ್ಟು. ಅದೇ ತರ ನಾವು ನಡಿಬೇಕು. ಪ್ರತಿಯೊಬ್ರು ಯೂನಿಫಾರ್ಮ್ ಹಾಕಿ ಗಾಡಿ ಓಡಿಸ್ಬೇಕು. ಎಲ್ಲರಿಗೂ ಧನ್ಯವಾದಗಳು ಅಂದ್ಬಿಟ್ಟು ಈ ಸ್ಟ್ಯಾಂಡ್ ಅಲ್ಲಿ ಒಂದು ಆಟೋ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ? ನಮ್ಮ ಅಧ್ಯಕ್ಷರು ಕಾಶಿನಾಥ ಅಂದ್ಬಿಟ್ಟು, ಕಾಶಿ ಅಂದ್ಬಿಟ್ಟು, ಉಪಾಧ್ಯಕ್ಷರು ಮಂಜುನಾಥ ಅಂದ್ಬಿಟ್ಟು, ಖಜಾಂಚಿಯಾಗಿ ನಾನು ಇಲ್ಲಿ ಇದ್ದೀನಿ.
ಚಾಲಕರು. ಸೊ ನಾವು ಪ್ರತಿ ಈ ಕರ್ನಾಟಕದಲ್ಲಿ ನಾವು ಹೆಣ್ಮಕ್ಳು ಓಡಾಡ್ಬೇಕಂತ ಹೇಳ್ಬಿಟ್ಟು ಹೇಳಿದ್ರೆ ಮಧ್ಯರಾತ್ರಿಯಲ್ಲಾಗ್ಲಿ ಯಾವಾಗ್ಲಾಗ್ಲಿ ನಮ್ ಪೋಷಕರ ತರ ಆ ಸಹಾಯ ಮಾಡ್ತಿರೋಂತವ್ರು ನಮ್ಮ ಕಾ ಆಟೋ ಚಾಲಕರು ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟ ಪಡ್ತೀನಿ. ಸೊ ನಮ್ಮ ಜಿಲ್ಲೆಗಳಿಗೆ ಅನ್ಯ ಭಾಷೆಯರು ಬರ್ತಾ ಇದ್ದಾರೆ. ಸೊ ಅವರಿಗೆ ನಾವು ಖುಷಿಯಿಂದ ನಮ್ಮ ಭಾಷೆನ ಕಲಿಸಿ ಉಳಿಸಿ ನಮ್ಮ ಕನ್ನಡವನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತ ನಾನು ಒಂದೆರಡು ಮಾತುಗಳನ್ನ ಕೊಡ್ತೇನೆ.
ಕನ್ನಡದ ಸಿದ್ಧ, ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.